ನಮ್ಮ ಸರ್ಕಾರ ಬಾನು ಮುಸ್ತಾಕ್ ಅವರಿಗೆ ಮತ್ತು ತರ್ಜುಮೆ ಮಾಡಿರ್ತಕ್ಕಂಥ ಇಂಗ್ಲೀಷ್ಗೆ ತರ್ಜುಮೆ ಮಾಡಿರ್ತಕ್ಕಂಥ ದೀಪಾ ಬಾಸ್ತಿಯವರಿಗೆ ಇಬ್ಬರಿಗೂ ಗೌರವವನ್ನು ಕೊಟ್ಟಿದ್ದೇವೆ ಸರ್ಕಾರದ ವತಿಯಿಂದ ಹತ್ತು ಲಕ್ಷ ರೂಪಾಯಿಗಳನ್ನು ಕೊಟ್ಟು ಅವರಿಗೆ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ಆದ್ದರಿಂದ ಇದು ವಿಶಿಷ್ಟವಾದಂಥ ಒಂದು ಪ್ರಶಸ್ತಿ ಇಂಥ ಪ್ರಶಸ್ತಿ ಪುರಸ್ಕೃತರಾದಂಥ ಬಾನು ಮುಸ್ತಾಕ್ ಅವರು ಇವತ್ತು ಉದ್ಘಾಟ್ ದಸರಾ ಉದ್ಘಾಟನೆಯನ್ನು ಮಾಡಿದ್ದಾರೆ ಇದನ್ನು ಕೂಡ ಕೆಲವರು ವಿರೋಧ ಮಾಡಿದರು ಹೌದಲ್ಲ ದಸರಾ ಒಂದು ನಾಡ ಹಬ್ಬ ಎಲ್ಲ ಇದರಲ್ಲಿ ಯಾವುದೇ ಜಾತಿ ಭೇದ ಇಲ್ಲ ಯಾವುದೇ ಧರ್ಮ ಭೇದ ಇಲ್ಲ ಎಲ್ಲರೂ ಶೇರ್ ಮಾಡ್ತಕ್ಕಂಥ ಹಬ್ಬ ನಾಡ ಹಬ್ಬ ನಾಡ ಹಬ್ಬ ಅಂದರೆ ಒಂದು ಧರ್ಮದ ಆಧಾರದ ಮೇಲೆ ಮಾಡ್ತಕ್ಕಂಥ ಹಬ್ಬನಾ ಹಾಂ ಹೇಳಿ ನೀವೇ ಅಲ್ಲ ಅಲ್ಲ ಮತ್ತೆ ಇದನ್ನು ವಿರೋಧ ಮಾಡೋರು ಅವರು ಬುದ್ಧಿವಂತರು ದಡ್ಡರು ಹಾಂ ದರು ಮೂರ್ ದಡ್ರಲ್ಲ ಬರೀ ದಡ್ರಲ್ಲ ಮೂರ್ಕರು ಮೂರ್ ಕ್ರು ಅದಕ್ಕೆ ಸುಪ್ರೀಂ ಹೈಕೋರ್ಟ್ಗೆ ಹೋದ್ರು ಸುಪ್ರೀಂ ಕೋರ್ಟ್ಗೆ ಹೋದ್ರು ಅವ್ರು ಏನ್ ಹೇಳಿದ್ರು ಗೊತ್ತಾಗೋದು ಸುಪ್ರೀಂ ಕೋರ್ಟ್ ನಲ್ಲಿ ಏ ಕಾನ್ಸ್ಟಿಟ್ಯೂಷನ್ ಪೀಟ್ಗೆ ಯಾ ಸರಿಯಾಗಿ ಅಂತ ಹೇಳಿದ್ದಾರೆ ನಾಚಿಕೆ ಆಗ್ಬೇಕು ಎರಡು ಸಾರಿ ಎಂ ಪಿ ಆಗಿದವರು ಹಾ ಎರಡು ಸಾರಿ ಎಂ ಪಿ ಆಗಿದವರು ರಾಜಕೀಯಕ್ಕೋಸ್ಕರ ಬಳಸ್ಕೋಬಾರ್ದಲ್ವಾ ರಾಜಕೀಯಕ್ಕೋಸ್ಕರ ಬಳಸ್ಕೋಬಾರದು ಹಿಂದುತ್ವ ನಾನಿ ಹಿಂದೂ ಅಲ್ವ ನೀವೆಲ್ಲ ಹಿಂದೂ ಅಲ್ವ ಹಾ ಸಿದ್ದರಾಮಯ್ಯ ಹಿಂದೂ ವಿರೋಧಿ ನನ್ನ ಹೆಸರಿನಲ್ಲಿ ಎರಡು ದೇವ್ರುಗಳಿದ್ದಾವೆ ಸಿದ್ಧ ಅಂದರೆ ಈಶ್ವರ ರಾಮ ಅಂದರೆ ವಿಷ್ಣು ಎರಡು ಹೆಸರು ಎರಡು ದೇವ್ರುಗಳಿರೋದು ಮುನಿಯೊಬ್ನವ್ರೆ ನನ್ನ ಹೆಸರಿನಲ್ಲಿ ಸಿದ್ಧ ರಾಮ ಸಿದ್ಧ ಅಂದ್ರೆ ಈಶ್ವರ ರಾಮ ಅಂದ್ರೆ ವಿಷ್ಣು ನಾನು ಹಿಂದೂ ಅಲ್ವ ಪ್ರತಾಪ್ ಸಿಂಹನಿಗಿಂತ ಉತ್ತಮವಾದಂಥ ಹಿಂದೂ ನಾನು ಅದರಿಂದ ಸಿದ್ದರಾಮಯ್ಯ ಹೆಂಗೆ ಹಿಂದೂ ವಿರೋಧಿ ಆಗ್ತಾನೆ ನಾನು ನಂಬಿಕೆ ಇಟ್ಕೊಂಡಿರೋದು ಸಾಮಾಜಿಕ ನ್ಯಾಯದಲ್ಲಿ ಎಲ್ರಿಗೂ ನ್ಯಾಯ ಸಿಕ್ಬೇಕು ಅವನು ಹಿಂದೂ ಆಗಿರಲಿ ಮುಸಲ್ಮಾನ್ ಆಗಿರಲಿ ಕ್ರಿಶ್ಚಿಯನ್ ಆಗಿರಲಿ ಬೌದ್ಧ ಆಗಿರಲಿ ಸಿಖ್ ಆಗಿರಲಿ ಯಾರೇ ಆಗಿರಲಿ ಪಂಜಾಬಿ ಆಗಿರಲಿ ಯಾರಾಗಿರಲಿ ಎಲ್ರಿಗೂ ನ್ಯಾಯ ಸಿಕ್ಬೇಕು ಈಗ ನಾವು ಗ್ಯಾರಂಟಿ ಯೋಜನೆಗಳನ್ನು ಮಾಡಿದ್ದೀವಲ್ಲ ಇಂಥ ಜಾತಿಗೆ ಅಂತ ಮಾಡಿದ್ದೀವ ಆ ಇಂಥ ಧರ್ಮಕ್ಕೆ ಅಂತ ಮಾಡಿದ್ದೀವ ಇಂಥ ಪಾರ್ಟಿಯವ್ರಿಗೆ ಅಂತ ಮಾಡಿದ್ದೀವ ಎಲ್ಲ ಪಾರ್ಟಿಯವರು ಇದ್ದಾರೆ ಎಲ್ಲ ಜಾತಿಯವರು ಇದ್ದಾರೆ ಎಲ್ಲ ಧರ್ಮದವರು ಇದ್ದಾರೆ ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರು ಎಲ್ಲ ಧರ್ಮದಲ್ಲಿರ್ತಕ್ಕಂಥ ಬಡವರು ಎಲ್ಲ ಪಕ್ಷದಲ್ಲಿರ್ತಕ್ಕಂಥ ಬಡವರು ಈಗ ವಿರೋಧ ಮಾಡ್ತಾರಲ್ಲ ಬಿ ಜೆ ಪಿಯವ್ರು ತಗೊಳ್ಳಲ್ವಾ ಹಾಂ ಬಿ ಜೆ ಪಿ ಬಡವರು ಅವ್ರು ವಿರೋಧ ಮಾಡ್ತಾರೆ ಅಂತೇಳಿ ನಾವೇ ನಿಲ್ಲಿಸೋಕ್ಕೆ ಹೋಗಲ್ಲ ಕೊಟ್ಟೇ ಕೊಡ್ತೀವಿ ಎಲ್ಲ ಬಡವರಿಗೂ ಕೂಡ ಕೊಟ್ಟೇ ಕೊಡ್ತೀವಿ